ಕರ್ನಾಟಕ ಕೊಳಗೆರೆ ಕಾಯ್ದೆ ಉಲ್ಲಂಘನೆ ಮಾಡಿ ಎಸ್ಸಿಪಿ ಟಿಎಸ್ಪಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವ ಕರ್ನಾಟಕ ಕೊಳಗೆರೆ ಅಭಿವೃದ್ಧಿ ಮಂಡಳಿಯ davanagere ಉಪವಿಭಾಗದ ಅಧಿಕಾರಿಗಳನ್ನು ಈ ಕೂಡಲೇ ಅಮಾನತು ಮಾಡಿ ಅವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ಮುಂದಾಗಬೇಕೆಂದು ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಜಿಲ್ಲಾ ಸಮಿತಿಯ ಅಧ್ಯಕ್ಷ ಬಿ ನಿಂಗಪ್ಪ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಳಗೆರೆ ಅಭಿವೃದ್ಧಿ ಮಂಡಳಿಯ ಅಧಿಕಾರಿಗಳಾದ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕೃಷ್ಣಾರೆಡ್ಡಿ, ಸಹಾಯಕ ಅಭಿಯಂತರ ದೇವರಾಜ್ ಹಾಗೂ ನಿವೃತ್ತಿ ಹೊಂದಿರುವ ಸಹಾಯಕ ಕಾರ್ಯಪಾಲಕ ಅಭಿಯಂತರ ರಾಮಾಂಜಿನ ರೆಡ್ಡಿ ಈ ಮೂವರ ವಿರುದ್ಧ ಹಣ ದುರ್ಬಳಕೆ ಆರೋಪದ ಅಡಿ ಸೂಕ್ತ ತನಿಖೆ ನಡೆಸಬೇಕು. ಒಂದು ತಿಂಗಳೊಳಗೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲು ಮುಂದಾಗಬೇಕು. ಇಲ್ಲವಾದರೆ ವಸತಿ ಸಚಿವ ಜಮೀರ್ ಅಹಮದ್ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಮಿತಿಯ ಮೈಲಾರಪ್ಪ, ನಾಗರಾಜ್, ಶಾಂತಪ್ಪ, ಬಸವರಾಜ್, ರಾಜು, ಧನಂಜಯ್, ಸುರೇಶ್, ವಿಜಯ್, ಮಾರುತಿ ಇತರರಿದ್ದರು.
ಅಭಿವೃದ್ಧಿ ಮಂಡಳಿ ಉಪವಿಭಾಗ davanagere ಅಧಿಕಾರಿಗಳಾದ ಕೃಷ್ಣಾರೆಡ್ಡಿ ಎಇ, ನಿಶಾಂತ್ ಎಇ, ವರ್ಗಾವಣೆ ಆಗಿರುವ ಶ್ರೀ ದೇವರಾಜ್ ಎಇ, ರಾಮಾಂಜನ ರೆಡ್ಡಿ ನಿವೃತ್ತರಾಗಿದ್ದಾರೆ ಅವರು ಎಇ ಮತ್ತು ಗುತ್ತಿಗೆದಾರರು ಆನಂದಪ್ಪರವರುಗಳು ಕರ್ನಾಟಕ ಕೊಳಗೇರಿ ಕಾಯ್ದೆ ಉಲ್ಲಂಘನೆ ಮಾಡಿ ಮತ್ತು S C S T T S P ಹಣ ದುರ್ಬಳಕೆ ಮಾಡಿದ್ದರಿಂದ ಮೇಲಿನ ಮೂರು ಜನ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಿ ನಿವೃತ್ತಿ ಹೊಂದಿರುವ ಎಲ್ಲ ರೀತಿಯ ಸರ್ಕಾರಿ ಹಣದ ಸವಲತ್ತುಗಳನ್ನು ಕೂಡಲೇ ತಡೆಹಿಡಿದು ಆದೇಶಿಸಿ ಒಟ್ಟು ಈ ಐದು ಜನರ ವಿರುದ್ಧ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಮತ್ತು ಕರ್ನಾಟಕ ಕೊಳಗೇರಿ ಕಾಯ್ದೆ ಉಲ್ಲಂಘನೆ ಅಡಿ ದೂರು ದಾಖಲಿಸಿ ತನಿಖೆಯನ್ನು ನಡೆಸಲು davanagere ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಿದ್ದೇವೆ. ಈ ಮೇ ಮೇಲ್ಕಂಡ ವಿಚಾರಕ್ಕೆ ಸಂಬಂಧಿಸಿದಂತೆ davanagere ವಿವಿಧ ವಿವಿಧ ರೀತಿಯಲ್ಲಿ ಕೊಳ ಕೊಳಚೆ ಪ್ರದೇಶಗಳಲ್ಲಿ ಅರ್ಹ ಕೊಳಗೇರಿ ನಿವಾಸಿಗಳಲ್ಲಿ ರಾಜ್ಯ ಸರ್ಕಾರದ ಅಂಬೇಡ್ಕರ್ ನಿವಾಸ ಯೋಜನೆ ಹಾಗೂ ವಾಜಪೇಯಿ ನಗರ ವಸತಿ ಯೋಜನೆಗಳಲ್ಲಿ ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸಮನ್ವಯಗೊಳಿಸಿ ಮನೆಗಳು ಮಂಜೂರು ಮಾಡಿದೆ. ಇದರಲ್ಲಿ ಕೆ ಟಿ ಪಿ ಪಿ ಕಾಯ್ದೆಯನ್ವಯ ಮಂಡಳಿಯ ಕೇಂದ್ರ ಕಚೇರಿಯಿಂದ ಈ ಪ್ರೋಗ್ರಾಮ್ ಪೋರ್ಟಲ್ ಮೂಲಕ ಟೆಂಡರ್ ಕರೆದು ಗುತ್ತಿಗೆದಾರರನ್ನು ನೇಮಿಸಲಾಗಿದೆ. ಕೆಲಸದ ಆದೇಶವನ್ನು ಮಂಡಳಿಯ ಕೇಂದ್ರ ಕಚೇರಿಯಿಂದ ನೀಡಲಾಗಿರುತ್ತದೆ. ಈ ಮನೆಗಳು ನಿರ್ಮಾಣವಾದ ಷರತ್ತುಬದ್ಧ ಸಂಪೂರ್ಣ ಜವಾಬ್ದಾರಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಉಪವಿಭಾಗ davanagere ಇವರದ್ದಾಗಿದ್ದರೂ ಕೂಡ ಇಲ್ಲಿ ಯಾವುದೇ ರೀತಿಗಳು ಒಂದು ಸುವ್ಯವಸ್ಥೆಯನ್ನು ಕಾಪಾಡೋಕ್ಕಾಗಿಲ್ಲ. ಇವ್ರು ಹೇಳಿದ ಪ್ರಕಾರ ಆರು ತಿಂಗಳಿಂದ ಮನೆ ಮುಗಿಸ್ಕೊಡ್ತೀವಿ ಅಂತಂದು ಹೇಳಿದ್ರು. ಇಲ್ಲಿ ಭಾಳಷ್ಟು ಬಡ ಕುಟುಂಬದವರು ಜಾಸ್ತಿ ಹೆಚ್ಚಾಗಿ ಇವರೇ ಸ್ಲಮ್ ಬೋರ್ಡಿಂದ ಮನೆಗಳನ್ನ ಕಟ್ಕೊತಿದ್ದಾರೆ. ಇವ್ರು ಹೇಳಿದ ಟೈಮಿಗೆ ಯಾವುದೇ ರೀತಿ ಆಗಿಲ್ಲ. ನಮ್ಮವರು ಪ್ರತಿಯೊಬ್ಬರು ಏನು ಮಾಡಿದಾರಪ್ಪ ಅಂದರೆ ಕಟ್ಟಬೇಕು ಅಂತ ಮನೆ ಸಂದರ್ಭದಲ್ಲಿ ಮನೆಗಳನ್ನ ಏನು ಮಾಡಿದ್ರೆ ಆರು ತಿಂಗಳು ಮುಗಿಸ್ಕೊಡ್ತಾ ಇದ್ದಾರೆ ಅನ್ನೋಕ್ಕೋಸ್ಕರ ಕಡು ಬಡವರು ಬೇರೆ ಜಾಗಕ್ಕೆ ವರ್ಗಾವಣೆ ಆಗಿದ್ದಾರೆ. ಬೇರೆ ಜಾಗಕ್ಕೆ ಅಂದರೆ ಬಾಡಿಗೆ ಮನೆಗೆ ಹೋಗಿದ್ದಾರೆ. ಬಾಡಿಗೆ ಮನೇಲಿ ದಿವಸಕ್ಕೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಬಾಡಿಗೆ ಮನೆಗೆ ಹೋಗಿದ್ದಾರೆ. ಇವ್ರ ಮುಖಾಂತರ ಅವರಿಗೆ ಬ ಕಡು ಬಡವರು ಹಮಾಲಿ ಮಾಡಬೇಕು, ಹೊಲ ಮನೆ ಕೆಲ್ಸಕ್ಕೆ ಹೋಗ್ಬೇಕು. ಇವ್ರು ಇದನ್ನೇ ಮಾಡ್ತಿದ್ರೆ ಅಲ್ಲಿ ಆ ಕಡೆ ಜೀವನನೇ ಭಾಳ ಕಷ್ಟ ಆಗ್ಬಿಟ್ಟಿದೆ. ಅಂಥದ್ರಲ್ಲಿ ಇವರು ಕೂಡ ಇನ್ನೂ ನಾಲ್ಕು ವರ್ಷ ಕೂಡ ಮುಗಿಸ್ತಾ ಇಲ್ಲ. ನಾವು ಕೇಳೋದಕ್ಕೆ ನಮಗೆ ರೆಸ್ಪಾನ್ಸ್ ಕೂಡ ನೆಟ್ಟು ಮಾಡ್ತಾಯಿಲ್ಲ ಇವರು.